ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಮತ್ತೊಂದು ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿದೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋನ. ಸೊ ಈಗ ನೋಡಿ, ನಾನು ಬೆಳಿಗ್ಗೆ ಒಂದು ಆಗಲೇ ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು. ಈಗ ಸ್ನಾನ ಮಾಡ್ಕೊಂಡು ರೆಡಿ ಆದೆ. ಲಾಸ್ಯ ಆಗಲೇ ರೆಡಿ ಆಗಿಬಿಟ್ಟು ಬಂದು ನಿಂತವಳೆ ನನಗೆ ಡ್ರೆಸ್ ತೋರ್ಸೋಕ್ಕೆ ಅಂತ. ಅಂದರೆ ಹೇರ್ ಸ್ಟೈಲು ಡ್ರೆಸ್ಸು ಎಲ್ಲ ತೋರಿಸ್ತಾಳೆ ಬಂದು. ನೋಡತ್ತೆ ಈ ರೀತಿ ಹಾಕಿದಾಳೆ, ಚೆನ್ನಾಗಿ ಹಾಕಿದ್ರೆ ಇರಲಿ, ಇಲ್ಲಾಂದರೆ ಬೇಡ ಬಿಚ್ಚಿ ನೀನು ಹಾಕು ಅಂತಂದು ಹೇಳ್ತಾಳೆ. ಇಷ್ಟಿದ್ದಾಳೆ. ಸೊ ನನ್ನ ಸೆಲೆಕ್ಷನ್ ಒಪ್ತಾಳೆ ಜಾಸ್ತಿ. ಬಂದು ತೋರಿಸಿ ನಾನು ಒಪ್ಪೋವರೆಗೂ ಹಂಗೆ ನೋಡ್ತಾನೇ ಇರ್ತಾಳೆ ಮುಖನ. ಸೊ ಚೆನ್ನಾಗಿ ಈಗ ಸೂಪರಾಗೈತೆ ಅಂದರೆ ಹ್ಞೂ ಆಯಿತು ಹೋಗ್ಲಾ, ನಾನು ಒಳಗಡೆ ಹೋಗ್ಲಾ ಅಂತ ಕೇಳ್ತಾವಳೆ. ಸೊ ಹಂಗೆ ನಾನು ಈ ಡ್ರೆಸ್ ಹಾಕಿದ್ದೀನಿ. ಈ ಡ್ರೆಸ್ಸು ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಿದ್ದೆ ಮೊನ್ನೆ. ಅಂದರೆ ನಾನು ನಿನ್ನೆ ದಿನ ಹೋಗಿದ್ದು ಅಲ್ಲಿ ಫಂಕ್ಷನ್ಗೆ. ಅದು ಆ ಪೋಸ್ಟ್ ವೀಡಿಯೋ ನೋಡಿದಾಗಿಂದ ಸ್ಟೋರಿಗೆ ಹಾಕಿದ್ದೆ. ಎಲ್ಲರೂ ಬರೀ ಡ್ರೆಸ್ ಬಗ್ಗೆನೇ ಕೇಳ್ತಾವ್ರೆ. ಸೊ ಇದು ಆನ್ಲೈನಲ್ಲೆಲ್ಲ ತಗೊಂಡಿದ್ದು, ಆಫ್ಲೈನಲ್ಲಿ. ಅಲ್ಲಿ ಕಾಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡಿದ್ದೀನಿ. ಈ ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ ಹೇಳಿ ಎಲ್ರಿಗೂ. ಈಗ ಅವರಮ್ಮ ಹೂ ತಗೊಂಡು ಬಂದು ಮುಡಿಸ್ತಾವಳೆ ಲಾಸ್ಯಗೆ ರೋಜಾ. ಸೊ ನಾ ಇಷ್ಟಕ್ಕೂ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ ನಿಮ್ಗೆ ಹೇಳೋದೇ ಮರ್ತೋಯ್ತು. ಸೊ ಇವತ್ತು ನಮ್ಮ Subscriber ಅವರ ಮನೆಗೆ ಒಂದು ಫಂಕ್ಷನ್ ಇದೆ, ಮುಡಿ ಕೊಡೋ ಶಾಸ್ತ್ರ. ನನಗೆ ಯೂಟ್ಯೂಬಲ್ಲಿ ಪರಿಚಯ ಆಗಿದ್ದು ಆ ಸಿಸ್ಟರು. ಮತ್ತು ನನಗೆ ತುಂಬ ಪ್ರೀತಿಯಿಂದ ಕರೆದ್ರು. ಅವರು ನಾಲ್ಕು ಜನ ಅಕ್ಕ ತಂಗಿರಾಗಿ ಆಗಿದ್ರು. ಸೊ ನನ್ನನ್ನು ಒಬ್ಬ ಅಕ್ಕ ತಂಗಿ ಥರ, ಸ್ವಂತ ಅಕ್ಕ ತಂಗಿ ಥರನೇ ಕರೆದ್ರು. ನನಗೆ ಅವರು ಕರೆದಿರೋ ರೀತಿ ನೋಡಿ ತುಂಬ ಇಷ್ಟ ಆಯಿತು ಮನಸ್ಸಿಗೆ. ಏನೋ ಒಂದು ನನಗೂ ಅಕ್ಕ ತಂಗಿರು ಯಾರೂ ಇಲ್ವಲ್ಲ, ಸೊ ಹಂಗಾಗಿ ಎಲ್ಲೂ ನಾನು ಹೋಗೋದು ಬರೋದು ಇಲ್ಲ. ಯಾಕಂದರೆ ಗಂಡನ ಮನೆನೂ ತವ್ರ ಮನೆನೂ ಒಂದೇ ಊರೇ, ಅಕ್ಕಪಕ್ಕ ಮನೆ ಆಗಿರೋದ್ರಿಂದ ಎಲ್ಲೂ ಬರೋಕ್ಕೂ ಹೋಗೋಕ್ಕೂ ಇಲ್ಲ. ಈ ರೀತಿ ಪಾಪ ಕರೆದ್ರು ಅಂತ ನನಗೂ ಒಂಥರ ಖುಷಿ ಅನ್ನಿಸ್ತು, ಹೋಗಿ ಬರೋಣ ಅಂತ. ನಮ್ಮ ಮನೆಯವ್ರಿಗೆ ವರ್ಕಿತ್ತು, ಆದ್ರೂ ರಜೆ ಹಾಕ್ಸ್ಬಿಟ್ಟು ಇವತ್ತು ಬಂದೆ. ಹಾಗೆ ಪರಶುರಾಂಪುರಕ್ಕೆ ಬಂದ್ವಿ. ಬಂದಿದ ತಕ್ಷಣ ಈಗ ನಾನು ಪಾಪುಗೆ ಬಟ್ಟೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು, ಮುಡಿ ಕೊಡೋ ಶಾಸ್ತ್ರಕ್ಕೆ ಬಟ್ಟೆ ಕೊಡ್ತಾರಲ್ಲ ಪಾಪುಗೆ, ಅದಕ್ಕೆ ಶಾಪಿಗೆ ಬಂದ್ವಿ. ಇಲ್ಲೇ ಪರಶುರಾಂಪುರದಲ್ಲಿ ತಗೊಳ್ಳೋಣ ಅಂತ. ಮತ್ತು ಚಳ್ಳಕೆರೆಯಲ್ಲಿ ಎಲ್ಲಿ ಹುಡುಕಂತ ಓಡಾಡೋದು ಅಂತ, ಚಳ್ಳಕೆರೆ ಹತ್ರ ಅವ್ರ ಊರು, ಹೋಗ್ತಾ ಇರೋದು ನಾವು ಚಳ್ಳಕೆರೆಗೆ ಇವತ್ತು. ಅದಕ್ಕೋಸ್ಕರ ಇನ್ನು ಅಲ್ಲಿ ಹುಡುಕಂತ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ. ಇಲ್ಲಿ ಪರಶುರಾಂಪುರದಲ್ಲೇ ಶಾಪ್ಸ್ ಇದ್ದಾವೆ, ಇಲ್ಲೇ ತಗೊಂಡೋಗೋಣ ಅಂತ ಈಗ ಬಟ್ಟೆ ಶಾಪಿಗೆ ಬಂದೆ. ನೋಡಿರಿ, ನಾನು ಈ ಗಾಡೀಲಿ ಟೂ ವೀಲರಲ್ಲಿ ಹೋಗ್ಬೇಕಾದ್ರೆ ಈ ರೀತಿ ಡಸ್ಟ್ ಅಲರ್ಜಿ, ನನಗೆ ಸ್ವಲ್ಪ ಕಣ್ಣು ಪ್ರಾಬ್ಲಮ್ ಅಲ್ಲ. ಸೊ ಹಂಗಾಗಿ ಆ ಧೂಳೆಲ್ಲ ಬಂದು ಕುತ್ಕೊಬಿಟ್ರೆ ಮತ್ತೆ ಪಿಂಪಲ್ಸ್ ಥರ ಆಗ್ಬಿಡುತ್ತೆ ನನ್ನ ಕಣ್ಣೊಳಗೆ. ನೀರು ಒಂಥರ ನೀರು ಸುರಿತಾನೆ ಇರುತ್ತೆ ಯಾವಾಗಲೂ ಮೊಬೈಲ್ ನೋಡಿದ್ರೆ. ಅದಕ್ಕೆ ಹೊರಗಡೆ ಹೋದಾಗ ಮಾತ್ರ ಈ ರೀತಿ ಸ್ಪೆಕ್ಸು ಮತ್ತು ಜರ್ಕಿನ್ ಅಂತೆ, ಜಾಕೆಟು ಮತ್ತು ಇದು ಆ ಥರ ವೇಲು ಎಲ್ಲ ಪ್ಯಾಕ್ ಮಾಡ್ಕೊಂಡಿರ್ತೀನಿ. ಸೊ ಈಗ ಶಾಪ್ ಒಳಗೆ ಬಂದೆ ಅಂತ ನಾನು ಸ್ವಲ್ಪ ತೆಗ್ದೆ ಅಷ್ಟೇ. ಸೊ ಪಾಪುಗೆ ಟೀ ಶರ್ಟು ಚಡ್ಡಿ ಆ ರೀತಿ ನೋಡೋಣ ಅಂತ ಹೋದೆ, ಆದರೆ ಅವು ಯಾವುವು ಅಷ್ಟಾಗಿ ನನಗೆ ಇಷ್ಟ ಆಗಲಿಲ್ಲ. ಸೊ ಆದರೆ ಅದೇ ಶಾಪಲ್ಲೇ ಪ್ಯಾಂಟ್ ಶರ್ಟ್ ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತು. ಸೊ ಒಂಥರ ವೈಟ್ ಶರ್ಟು ಮತ್ತು ಬ್ಲೂ ಕಲರ್ ಪ್ಯಾಂಟು ಭಾಳ ಚೆನ್ನಾಗಿತ್ತು. ಅದನ್ನ ತಗೊಂಡು ಈಗ ಮುಂದೆ ಬಂದ್ವಿ ನೋಡ್ರಿ. ಇನ್ನೇನು ಚಳ್ಳಕೆರೆ ಎಂಟ್ರಿ ಆಗ್ತಾ ಇದೀವಿ. ಅಲ್ಲಿ ಮೇಯ್ನ್ ಬೋರ್ಡ್ ನೋಡಿದ್ರಲ್ಲ, ಸೊ ಚಳ್ಳಕೆರೆ ಒಳಗೆ ಹೋಗ್ತಾ ಇದೀವಿ ಈಗ. ಚಳ್ಳಕೆರೆಯಿಂದ ಆ ಕಡೆ ಒಂದು ಮೂರು ಮೂರು ಕಿಲೋಮೀಟ್ರ್ ಏನೋ ಇದೆ ಅಂತಂದು ಹೇಳಿದ್ರು. ಸೊ ಊರು ಹೇಳಿದ್ರು ಅವರು. ಅಲ್ಲಿಂದ ಆ ಕಡೆ ಹೋಗೋಣ ಅಂತ ಈಗ ಹೋಗ್ತಾ ಇದ್ದೀವಿ. ಫಸ್ಟು ಈಗ ಚಳ್ಳಕೆರೆ ಹೋಗ್ಬೇಕು ನಾವು. ಸೊ ಹಾಗೆ ಚಳ್ಳಕೆರೆ ಕಡೆಯಿಂದ ತುಂಬ ಜನ ನನಗೆ ಮೆಸೇಜು ಮತ್ತು ಇದೆಲ್ಲ ಮಾಡ್ತಾ ಇರ್ತಾರೆ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ. ಸೊ ಎಲ್ರಿಗೂ ಹಾಯ್ ಹೇಳ್ತಾ ಇದೀನಿ. ಚಳ್ಳಕೆರೆಯಲ್ಲಿ ನನಗೆ ತುಂಬ ಜನ ನೋಡ್ತಾ ಇರ್ತೀರ ವೀಡಿಯೋಸ್ ಎಲ್ಲನೂ. ಸೊ ನಿಮ್ಮ ಚಳ್ಳಕೆರೆಗೆ ಬರ್ತಾ ಇದ್ದೀವಿ ಇವತ್ತು. ಸೊ ಅದಕ್ಕೋಸ್ಕರ ಹಾಯ್ ಹೇಳ್ತಾ ಇದೀನಿ ಎಲ್ರಿಗೂ. ಚಿತ್ರದುರ್ಗ, ಚಳ್ಳಕೆರೆ ಸೈಡರೆಲ್ಲ ತುಂಬ ಜನ ಮೆಸೇಜ್ ಮಾಡ್ತಾ ಇರ್ತೀರಾ. ಸೊ ಹಾಗಾಗಿ ನಿಮ್ಮ ಚಳ್ಳಕೆರೆಗೆ ನಾನು ಬಂದೆ ಇವತ್ತು. ಸೊ ನೋಡಿ, ರೈಲ್ವೆ ಟ್ರ್ಯಾಕ್ ಇದು. ಸೊ ಅದಾದಮೇಲೆ ಈಗ ಸಿಟಿ ಒಳಗೆ ಎಂಟ್ರಿ ಆಗ್ತಾ ಇದ್ದೀವಿ. ಈ ಕಡೆ ಓಡಾಡೋದು ಸ್ವಲ್ಪ ರೇರ್ ನಾವು, ಚಳ್ಳಕೆರೆ, ಚಿತ್ರದುರ್ಗ ಈ ಸೈಡ್, ನಮ್ಮ ಪಾವಗಡ, ತುಮಕೂರು ಈ ಸೈಡ್ ಜಾಸ್ತಿ ಓಡಾಡ್ತೀವಿ ನಾವು. ಹಾಗಾಗಿ ಯಾವಾಗಲಾದರೂ ನಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಈ ರೂಟಲ್ಲೇ ಬರೋದು. ಆವಾಗ ಬರ್ತಾ ಇರ್ತೀವಿ ಅಷ್ಟೇ. ವರ್ಷಕ್ಕೊಂದ್ಸಾರಿ ಬರ್ತೀವಿ. ಇನ್ನು ಮಿಕ್ಕಿ ಟೈಮಲ್ಲಿ ನಾರ್ಮಲಾಗಿ ಓಡಾಡಲ್ಲ ಈ ಸೈಡೇನೋ. ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ ನೋಡಿ. ಇದು ಸರ್ಕಲ್ಲು, ಇಲ್ಲಿಂದ ಮುಂದೆ ಹೋಗ್ಬೇಕಿನ್ನು. ಭಾಳ ಚೆನ್ನಾಗಿದೆಯಲ್ಲ ಚಳ್ಳಕೆರೆ ನೋಡೋಕ್ಕೆ. ಸೊ ಸಿಟಿ ಫುಲ್ ಸಿಟಿ ಥರನೇ ಕಾಣಿಸ್ತಾ ಇದೆ ಎಲ್ಲನೂ. ಸೊ ಇಲ್ಲಿಂದ ಇಲ್ಲಿ ಬಂದ್ಬಿಟ್ಟು ಈ ಬಸ್ ಸ್ಟಾಪ್ ಹತ್ರ ನಿಲ್ಲಿಸಿ ಇಲ್ಲಿ ನಾವು ಕಾಲ್ ಮಾಡಿದ್ವಿ ಮತ್ತೆ, ಏ ಯಾವ ಊರು ಸಿಸಿಯಲ್ಲಿ ಯಾವ ಕಡೆ ಬರೋದು ಅಂತಂದು ಹೇಳಿದ್ವಿ. ಅವ್ರು ಹೇಳಿದ್ರು ಫೋನಲ್ಲೇ ಎಲ್ಲನೂ. ಸೊ ಅದೇ ಕಡೆ ಈಗ ಹೋಗೋಣ ಅಂತಂದು ಹೇಳ್ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರು ಮತ್ತೆ ನಮ್ಮ ಮನೆಯವರು. ಸೊ ಕೇಳ್ಕೊಂಡು ಕೇಳ್ಕೊಂಡು ಹೊಸ ಪ್ಲೇಸೆಲ್ಲ ಕೇಳ್ತಾ ಕೇಳ್ತಾ ಹೋಗ್ತಾ ಇರಬೇಕು. ಈಗ ಬಂದ್ವಿ ನೋಡಿ ದೇವಸ್ಥಾನ ಹತ್ರ. ಸೊ ಇವರೇ ಸಿಸ್ಟರು ನನಗೆ ಕಾಲ್ ಮಾಡಿ ನನಗೆ ಮೆಸೇಜ್ ಮಾಡಿ ಕರೆದಿದ್ದು ಫಂಕ್ಷನ್ಗೆ. ಬ್ಲೂ ಟಾಪ್ ಹಾಕಿದಾರಲ್ಲ, ನನ್ನ ಜೊತೆ ಬರ್ತಾಯಿದ್ರು ನೋಡಿ ನಡ್ಕೊಂಡು. ಅವ್ರ ಪಾಪುದೇ ಈಗ ಫಂಕ್ಷನ್ನು. ಸೊ ಹಾಗಾಗಿ ಈಗ ಹೋಗ್ತಾ ಇದೀವಿ ಒಳಗಡೆ. ಫಸ್ಟ್ ದೇವಸ್ಥಾನದ ಒಳಗಡೆ ಕರ್ಕೊಂಡೋದ್ರು. ಇದು ದೇವಸ್ಥಾನ, ಅದು ಹೊರಗಡೆ ಅದು ಏನಕ್ಕೆ ಆ ರೀತಿ ಕಟ್ಟಿದ್ರು ಗೊತ್ತಾಗ್ತಿಲ್ಲ. ಸ್ವಲ್ಪ ದೇವಸ್ಥಾನ ಟೈಪ್ ಕಟ್ಟಿದ್ರೆ ತುಂಬ ಚೆನ್ನಾಗಿರೋದು ನೋಡೋದಕ್ಕೆ. ಒಳಗಡೆ ನಿಮಗೂ ದೇವ್ರ ದರ್ಶನ ಮಾಡಿಸ್ತೀನಿ ನೋಡಿ. ತುಂಬ ಪವರ್ಫುಲ್ ದೇವ್ರಂತೆ. ಮಕ್ಕಳಾಗದೇ ಇರೋರಿಗೆಲ್ಲ ಇಲ್ಲಿ ಮಕ್ಕಳಾಗುತ್ತಂತೆ ದೇವಸ್ಥಾನಕ್ಕೆ ಬಂದರೆ. ಮತ್ತೆ ಏನಾದರೂ ಹರಕೆಗಳು ಹೊತ್ಕೊಂಡಿದ್ರೆ ಅದೆಲ್ಲ ನೆರವೇರುತ್ತಂತೆ. ಹಾಗಾಗಿ ಇಲ್ಲೆಲ್ಲ ಬಂದು ಅಡುಗೆಗಳೆಲ್ಲ ಮಾಡ್ಕೊಂಡು ತಿಂದು ದೇವ್ರ ಪ್ರಸಾದ ಎಡೆ ಎಲ್ಲ ಹಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರ ಇವರು ಇಲ್ಲಿ ಬಂದಮೇಲೆ ಅಂತೆ ಮಗು ಆಗಿದ್ದು. ಸೊ ಅದಕ್ಕೋಸ್ಕರ ಬನ್ನಿ ಸಿಸ್ಟರ್, ನಿಮಗೂ ದೇವ್ರ ದರ್ಶನ ಮಾಡಿಸ್ತೀನಿ ಅಂತ ಈಗ ಫಸ್ಟು ಹೊರ್ಗ ಒಳಗಡೆ ಕರ್ಕೊಂಡು ಹೋಗ್ತಾವ್ರೆ. ಈಚೆ ಕಡೆ ಇದ್ರಲ್ಲ ಅವ್ರ ರಿಲೇಷನ್ ಎಲ್ಲ ಫುಲ್ಲು ಭಾಳ ಜನ ಬಂದಿದ್ದಾರೆ. ಸೊ ಈಗ ಒಳಗಡೆ ಬಂದ್ವಿ, ದೇವ್ರ ದರ್ಶನ ಮಾಡ್ಕೊಳ್ಳೋಣ ನಾವು ಅಂತ. ನಮ್ಮ ಮನೆಯವ್ರು ನೋಡಿ ಪಾಪ ಎಲ್ಲೋದ್ರೂ ಪಾಪ ಕ್ಯಾಮ್ರಾಮೇನು ಅಂತಂದು ಒಂದು ಇದಿರ್ತಲ್ಲ, ಅವ್ರ ಕೆಲಸ ಭಾಳ ಕಷ್ಟ. ಸೊ ಎಲ್ಲೋದ್ರೂ ಅವ್ರು ಈ ರೀತಿ ಕವರ್ ಮಾಡ್ತಾನೆ ಇರಬೇಕು. ಹಾಗೆ ನಿಮಗೂ ದೇವ್ರ ದರ್ಶನ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ನೋಡಿ ಈ ಕಡೆಯಿಂದ ಬರ್ತಾವ್ರೆ. ಸೊ ನಾನು ಈ ಕಡೆ ಇದ್ದರೆ ಅವ್ರು ಈ ಕಡೆಯಿಂದ, ಯಾಕಂದರೆ ದೇವ್ರು ಆ ಕಡೆ ತೋರ್ಸೋಕ್ಕೆ ನಾವೆಲ್ಲ ಅಡ್ಡ ಇದ್ದೀವಿ ಅಂತ ಈ ಸೈಡಿಂದ ಬಂದರು. ಸೊ ಈಗ ದೇವ್ರ ಪೂಜೆ ಮಾಡ್ತಾಯಿದ್ರು ನಾವು ಬರೋಷ್ಟರಲ್ಲಿ, ನಮ್ಮನ್ನು ನೋಡ್ಬಿಟ್ಟೆ ಅಷ್ಟು ಶುರು ಮಾಡಿದ್ರು. ಸೊ ಈಗ ನಾವು ದೇವರು ಎಲ್ಲ ಕೈ ಮುಗಿದು ನಿಮಗೂ ಆಶೀರ್ವಾದ ಕೊಡಿಸ್ತಾ ಇದೀನಿ. ಅಲ್ಲಿಂದನೇ ದೇವ್ರನ್ನ ನೋಡಿಬಿಟ್ಟು ಕೈ ಮುಗಿದು ಬಿಡಿ ನೀವು. ಈಗ ತೀರ್ಥ ಪ್ರಸಾದ ಎಲ್ಲ ಕೊಡ್ತಾವ್ರೆ, ಮಂಗಳಾರತಿ ಎಲ್ಲ ತಗೊಂಡು ಸೊ ತೊಗೊತಾ ಇದ್ದೀವಿ. ಲಾಸ್ಯ ಅಂತೂ ಫುಲ್ಲು ಸುಸ್ತಾಗ್ಬಿಟ್ಟವಳು ಅಲ್ಲಿಂದ ಗಾಡೀಲಿ ಬಂದಿದ್ದಕ್ಕೆ. ಸುಮಾರು ಅಂದರೆ ಒಂದು ಅರವತ್ತು ಕಿಲೋಮೀಟ್ರ್ ಏನೋ ಆಗುತ್ತೆ ನಮ್ಮೂರಿಂದ ಇಲ್ಲಿಗೆ. ಹಾಗಾಗಿ ಟೂ ವೀಲರಲ್ಲಲ್ವ ಬಂದಿದ್ದು, ಸ್ವಲ್ಪ ಸುಸ್ತಾಗಿದ್ಲು. ನಾನೆಲ್ಲ ಗಾಳಿಗೆ ಅಂತಂದು ಹೇಳ್ಬಿಟ್ಟು ಫುಲ್ಲೆಲ್ಲ ಸ್ಟೋರಿ ಎಲ್ಲ ಕಟ್ಟಿದ್ದೆ ಕಿವಿಗೆ. ಆದರೂ ಫುಲ್ಲು ನಿದ್ದೆ ಮಾಡ್ತಾಳೆ. ಎಲ್ಲಾದರೂ ನಾವು ಜರ್ನಿ ಮಾಡಬೇಕಂದ್ರೆ ನಿದ್ದೆ ಮಾಡ್ತಾ ಇರ್ತಾಳೆ ಮಲಕ್ಕೊಂಡು. ಅದಕ್ಕೆ ಅವಳಿಗೊಂಥರ ಸುಸ್ತಾದಂಗಾಗಿದೆ.
ಈಗ ಬಂದ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಇಲ್ಲಿ ನೋಡಿ ನಂದಿ ದೇವರು. ಸೊ ಇಲ್ಲಿಂದನೇ ಎಲ್ಲರೂ ದೇವರ ಆಶೀರ್ವಾದ ತಗೊಳ್ರಿ, ಮತ್ತು ದರ್ಶನನೂ ಮಾಡ್ಕೊಳ್ಳಿ. ನಾವು ಈಗೆಲ್ಲ ಮಾ ದರ್ಶನ ಎಲ್ಲ ಮಾಡಿ ಮತ್ತೆ ಹೊರಗಡೆ ಬರ್ತಾ ಇದ್ದೀವಿ. ಈಗ ಹೂ ಕೊಟ್ರಲ್ಲ ಅವರು ಪೂಜಾರಿ ಅವರು, ಅದಕ್ಕೋಸ್ಕರ ಹೂ ಮುಟ್ಕೊಂಡು ಲಾಸ್ಯಾಗಿ ಮುಡಿಸ್ತಾ ಇದ್ದೀನಿ, ಅದು ನಿಲ್ತಾ ಇಲ್ಲ. ಹಾಗೆ ನಾನು ಒಂದು ಹೂ ಮುಟ್ಕೊಂಡೆ, ಅದಕ್ಕೆ ಸಿಸ್ಟರ್ ನೋಡಿಬಿಟ್ಟು ನನ್ನ ಹೂವು ಏನು ಮುಟ್ಕೊಂಡು ಬಂದಿಲ್ಲ ನಾನು ಅಂತ ಮತ್ತೆ ಈ ಕಡೆ ಲಾಸ್ಯಾಗಿ ಮುಟ್ಸಿದ್ದೆ, ಆ ಥರ ಕಟ್ಬಿಟ್ಟು ಮನೇಲಿತ್ತು ಅದು ಮುಟ್ಸಿದ್ವಿ. ನಾನೇನೋ ಮುಟ್ಕೊಂಡು ಬಂದಿಲ್ಲ ಅಂತ ನೋಡಿ ಇರೋದು ಇಷ್ಟೇ ಇಷ್ಟು ಹೇರು ನನಗೆ, ಅದರಲ್ಲಿ ಒಂದು ಬಾರಷ್ಟು ಹೂವು ತಗೊಂತಾವ್ರೆ ನನಗೆ ಜಡೆಗೆ ಅಂತ. ನಾನು ನಗ್ತಾ ಇದ್ದೀನಿ, ಏನಕ್ಕೆ ಅಷ್ಟೊಂದು ತೆಗಿತಾ ಇದೀಯ ಅಂದ್ರೆ ನಿನಗೆ ಅಂತ ಅವ್ರೆ. ನಾನು ಅಷ್ಟು ಹೂವು ಮುಡ್ಕೊಳಕ್ಕೆ ಹೇರು ಉದ್ದ ಇಲ್ಲ ನಿಂತಾರೆ, ಕೊಡಿಲಿ ಸ್ವಲ್ಪ ಕೊಡು ಅಂತ ಹೇಳ್ಬಿಟ್ಟು ಆ ಕನಕಾಂಬ್ರ ಒಂದು ಆ ರೀತಿ ಮುಟ್ಕೊಂಡೆ. ಈಗ ದೇವಸ್ಥಾನದಿಂದ ಹೊರಗಡೆ ಬನ್ನಿ ಅಕ್ಕ, ಎಲ್ಲರನ್ನೂ ಪರಿಚಯ ಮಾಡಿಸ್ಕೊಡ್ತೀನಿ ಅಂತ ಕರ್ಕೊಂಡು ಹೋಗ್ತಾವ್ರೆ. ಸೊ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಂದರೆ ನನಗೆ ಭಾಳ ಖುಷಿ ಆಯಿತು. ನಮ್ಮ ಮನೆಯವರಂತೂ ನಮ್ಮ ಮನೆಯವ್ರು ನಮ್ಮ ಮಾಮ ಮಾಮ ಅಂತ ಹೇಳ್ದವ್ರೆ, ನನ್ಗೆ ನಮ್ಮ ಮನೆಯವ್ರು ನೋಡಿ ಅರ್ಧ ನಗು ಬಂದೈತೆ. ಸೊ ಹಂಗೆ ಹೊಸಬ್ರು ಆ ರೀತಿ ಏನಾದರೂ ನಮ್ಮ ಮನೆಯವ್ರನ್ನ ಆ ರೀತಿ ಕರೆದ್ಬಿಟ್ರೆ ಭಾಳ ನಾಚಿಕೆ ಪಟ್ಕೊಂತಾರೆ. ನಾನು ಅದಕ್ಕೆ ನಮ್ಮ ಮನೆಯವ್ರ ಮುಖನೇ ನೋಡ್ತಾ ಇದ್ದೆ. ಸೊ ಅವರು ಏ ಪಾಪ ಭಾಳ ಒಳ್ಳೆಯವ್ರು, ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರಲ್ಲ ಅಂತಂದು ಹೇಳಿದ್ರು. ಮತ್ತು ಈ ಟೀ ಶರ್ಟು ಈ ಪ್ಯಾಂಟ್ ಹಾಕಿದಾರಲ್ಲ ಈ ಹುಡುಗಿ, ಸೊ ಈ ಹುಡುಗಿ ನನ್ನ ವೀಡಿಯೋಸ್ನ ನೋಡ್ತಾನೆ ಇರ್ತಾರಂತೆ ಯಾವಾಗ್ಲೂ, ಅದ್ರ ಬಗ್ಗೆನೇ ಹೇಳ್ತಾ ಇದ್ರು, ನೀವು ಇದು ಮಾಡಿದ್ರಲ್ಲ ವೀಡಿಯೋದಲ್ಲಿ ಇದು ಮಾಡಿದ್ರಲ್ಲ ಅಂತಂದು ಹೇಳ್ಬಿಟ್ಟು. ಹೌದು ಅಂತಂದು ಅದೇ ಕೇಳ್ತಾವ್ರು ನೋಡಿ, ಹೌ ಹೌದಾ ನೋಡ್ತಿದ್ದೀರಾ ನೀವು ಅಂತಂದು ಹೇಳ್ತಾ ಇದ್ದೀನಿ. ಹಾಂ ಹೌದು, ಡೈಲಿ ನೋಡ್ತೀವಕ್ಕ ನಿಮ್ಮ ವ್ಲಾಗ್ಸ್ ಎಲ್ಲನೂ ಅಂತಂದು ಹೇಳಿದ್ರು. ತುಂಬ ಖುಷಿ ಆಯಿತು. ಇಲ್ಲೇ ತುಂಬ ಜನ ಇದ್ದಾರೆ ನನ್ನ ವೀಡಿಯೋಸ್ ನೋಡುವಂಥವ್ರು ನೋಡಿ. ಈಗ ಅದನ್ನೇ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಲಾಸ್ಟ್ ನನ್ನ ತಮ್ಮನ ಮಗಳೇ ಅಂತಂದು ಹೇಳ್ತಾ ಇದ್ದೀನಿ ಎಲ್ರಿಗೂ. ಹಾಗೆ ಫುಲ್ ಖುಷಿ ಅವ್ರಿಗೂ ನಾನು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಎಲ್ಲರೂ ಚೆನ್ನಾಗಿ ಮಾತಾಡ್ಸೋರು. ಆಮೇಲೆ ಇವರು ಆ ಸಿಸ್ಟರ್ ಇದಾರಲ್ಲ ಅವ್ರ ಮಗಳಂತೆ, ನಾನು ನೋಡಿದ ತಕ್ಷಣ ಮೊಬೈಲಲ್ಲಿ ನೋಡ್ತೀನಲ್ಲಮ್ಮ ದೊಡ್ಡಮ್ಮನ ಅವರೇ ಇವರು ಅಂತಂದು ಹೇಳ್ಬಿಟ್ಟು ಆಯ್ ಅಂತಂದು ಹೇಳ್ತಾವಳೆ. ಭಾಳ ಚೆನ್ನಾಗಿ ಕ್ಯೂಟಾಗಿ ಮಾತಾಡಿಸ್ತಾ ಇದ್ರು ಆಗಿಂದ ಬಂದಾಗಿಂದ ಹುಡುಗಿ. ನನಗಂತೂ ತುಂಬ ಖುಷಿ ಆಯ್ತು, ಇಷ್ಟ ಆದ್ಲು ಈ ಹುಡುಗಿ, ಭಾಳ ಚೆನ್ನಾಗಿ ಮಾತಾಡ, ಪರಿಚಯ ಇಲ್ಲ ಅಂದ್ರೂ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾವಳ ನನ್ನ ನೋಡ್ದಾಗಿಂದ. ಹಾಗೆ ಈ ದೇವಸ್ಥಾನ ದರ್ಶನ ಎಲ್ಲ ಮಾಡ್ಕೊಂಡವಲ್ಲ, ದೇವ್ರ ದರ್ಶನ, ದೇವಸ್ಥಾನದ ಹಿಂದ್ಗಡೆ ಒಂದು ಗುಡ್ಡ ಇದೆಯಾಕ ಹೋಗಿ ಬನ್ನಿ ನೀವು, ನಾನು ಅಷ್ಟರಲ್ಲಿ ರೆಡಿ ಆಗ್ತೀನಿ ಅಂತ ಹೇಳಿದ್ರು ಅವರು ಸಿಸ್ಟರು. ಹೌದಾ ಅಂತಂದು ಹೇಳ್ಬಿಟ್ಟು ನಮ್ಮ ಮನೆಯವ್ರು ಫಸ್ಟ್ ಹೋಗಿ ನಾನು ನೋಡ್ಕೊಂಡು ಬರ್ತೀನಿ ಅಂತ ಅವ್ರು ಹೋದ್ರು. ಸೊ ಚೆನ್ನಾಗಿದೆ ಬಾ ಹೋಗೋಣ ಅಂತ ಅಂದರು. ಅದಕ್ಕೆ ಈಗ ಲಾಸ್ಯನು ಮತ್ತು ನಮ್ಮ ಮನೆಯವರು ಫ್ರಂಟಲ್ಲೇ ಇದ್ದಾರೆ ನೋಡಿ, ಇವ್ರು ಹೋಗ್ತಾರಂತೆ ಫಸ್ಟು ಅಂತ ಅಂದರು. ಸರಿ ಅಂತಂದು ಹೇಳ್ಬಿಟ್ಟು ಅವ್ರನ್ನ ಈ ಕಡೆ ಕಳಿಸಿ ಮತ್ತೆ ಇಲ್ಲಿ ಹುಡುಗಿ ಬಂದಿತ್ತು ಮಾತಾಡ್ಸೋದಕ್ಕೆ. ಹುಡುಗಿ ಅಂದರೆ ಪವಿತ್ರ ಅವ್ರ ಮಗಳೇನೆ. ಸೊ ಬಂದಿದ್ರು, ಮಾತಾಡಿಸಿ ಮತ್ತೆ ನಾನೀಗ ರಿಟರ್ನ್ ನಾವು ಹೋಗ್ತಾ ಇದ್ದೀವಿ. ಸ್ವಲ್ಪ ಇದು ಚಪ್ಪಲಿ ಬಿಟ್ಟು ಓಡಾಡಬೇಕಲ್ಲ ಈ ಸೈಡು, ಸ್ವಲ್ಪ ಅದು ಮುಳ್ಳು ಮತ್ತು ಭಾಳ ಇತ್ತು, ಕಲ್ಲುಗಳು ಅದೆಲ್ಲ ಚುಚ್ಕೊತಾ ಇದ್ವು ಕಾಲ್ಗೆ. ಅದಕ್ಕೆ ನಾವು ನಿಧಾನಕ್ಕೆ ಹೋಗ್ತಾ ಇದೀವಿ ನೋಡಿ, ನಾನು ಲಾಸ್ಯ. ಈಗ ಈ ಗುಡ್ಡದ ಕಡೆ ಹತ್ತೋಂಥ ದಾರಿ ಇಲ್ಲಿ ಲಾಸ್ಯಾಗೆ ಮುಳ್ಳು ಚುಚ್ಕೊಬಿಟ್ಟವೆ ಜಾಸ್ತಿ, ಅದಕ್ಕೆ ನಾನೇ ಎತ್ಕೊತಾ ಇದ್ದೀನಿ. ಅದು ಎತ್ಕೊಂಡು ಮೇಲೆ ಹತ್ತಕ್ಕಾಗ್ತಾ ಇಲ್ಲ ನನಗೆ, ಅದು ಹೈಟ್ ಇದೆ ಗುಡ್ಡ. ಗುಡ್ಡ ಹತ್ಬೇಕಂದ್ರೆ ಸುಮ್ಮನೆ ಅಲ್ಲ, ಗಂಡು ಮಕ್ಕಳಾದರೆ ಎತ್ಕೊಂಡು ಮಕ್ಕಳು ಹತ್ತಾರೆ. ಹಾಗೆ ಮತ್ತೆ ಅಲ್ಲಿ ನಮ್ಮ ಮನೆಯವ್ರಿಗೆ ಕೊಟ್ಟೆ ಮತ್ತೆ ಸ್ವಲ್ಪ ಹೊತ್ತು, ಅವರು ಎತ್ಕೊಂಡ್ರು, ಆಮೇಲೆ ಇಟ್ಕೊಂಡು ನಡೀತಾವ್ರೆ.
ಲಾಸ್ಯ ಅಂತೂ ಫುಲ್ಲು ಆ ರೀತಿ ಹತ್ತವೇನಾದರೂ ಸಿಕ್ಬಿಟ್ರೆ ನಮ್ಮನ್ನೇ ಬಿಟ್ಬಿಟ್ಟು ಹೋಗ್ತಾಳೆ ಬೇಗ ಬೇಗ. ಸೊ ಹಂಗೆ ನೋಡ್ರಿ, ಈಗ ಬಿಟ್ಬಿಟ್ಟು ಹೋಗ್ತಾಳೆ. ನಿಲ್ಲು ನಿಲ್ಲು ಅಂದ್ರೆ ನಿಲ್ತಾ ಇಲ್ಲ. ನಮ್ಮ ಮನೆಯವ್ರು ಸ್ವಲ್ಪ ವೀಡಿಯೋ ಮಾಡ್ತಾವ್ರೆ, ನಾನು ಹಿಂದ್ಗಡೆ ಇದ್ದೀನಿ, ಅವಳಾಗಲೇ ಹತ್ತು ಬಿಟ್ಟು ಅಲ್ಲಿಗೆ ಬಂದವಳೆ. ಸೊ ಹಾಗೆ ಇಲ್ಲೇ ಕುತ್ಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಳ್ಳೋಣ ಅಂತ ಅಂದರೆ ಲಾಸ್ಯಗೆ ಹ್ಞೂ ಆಯಿತು ಅಂತಂದು ಹೇಳ್ಬಿಟ್ಟು ಅಲ್ಲೇ ಕುತ್ ಕುತ್ಕೊಂಡ್ವಿ. ಸೊ ಇಲ್ಲಿ ತುಂಬ ಫೋಟೋಸ್ ಎಲ್ಲ ಇಟ್ಕೊಂಡ್ವಿ. ಅದನ್ನು ಇನ್ಸ್ಟಾಗ್ರಾಮ್ ಸ್ಟೋರಿಗೆಲ್ಲ ಹಾಕಿದ್ದೆ ನಿನ್ನೆ. ಸೊ ಎಲ್ಲರೂ ತುಂಬ ಚೆನ್ನ ಡ್ರೆಸ್ ಚೆನ್ನಾಗಿದೆ, ಮತ್ತು ನೀವು ಹೋಗಿರೋ ಅಂಥ ಪ್ಲೇಸ್ ಎಲ್ಲಿಗೆ ಹೋಗಿದ್ದೀರಾ ಅಂತಂದು ಕೇಳ್ತಾ ಇದ್ರು. ನಾವು ಬಂದಿರೋದು ಇಲ್ಲಿಗೆ, ಮುಡಿ ಕೊಡೋ ಶಾಸ್ತ್ರ ಇದೆ, ದೇವಸ್ಥಾನದಲ್ಲಿ ಮಾಡ್ತಾ ಇದ್ದಾರೆ ಅವರು, ಮನೆ ಹತ್ರ ಅಲ್ಲ. ಹಾಗಾಗಿ ಇಲ್ಲಿ ದೇವಸ್ಥಾನ ಹತ್ರ ಬಂದ್ವಿ. ಸೊ ಇಲ್ಲಿ ಸ ಭಾಳ ಹೊತ್ತನೇ ಕುತ್ಕೊಂಡಿದ್ವಿ. ಕುತ್ಕೊಂಡು ಪಿಕ್ಸ್ ಎಲ್ಲ ತಗೊಂಡು ಸ್ವಲ್ಪ ವೀಡಿಯೋ ಎಲ್ಲ ತಗೊಂಡು ಈಗ ಕೆಳಗಡೆ ಇಳ್ದೋಗೋಣ ಅಂತ. ಕೆಳಗಡೆ ಒಂದು ಕಟ್ಟೆ ಇತ್ತು, ಅದ್ರ ಮೇಲೆ ಕುತ್ಕೊಂಡು ವೆಯ್ಟ್ ಮಾಡೋಣ ಅವ್ರು ರೆಡಿ ಆಗೋವರೆಗೂ ಅಂತ ಮತ್ತೆ ಕೆಳಗಡೆ ಬರ್ತಾ ಇದ್ದೀನಿ. ಸೊ ಹೊಸ ಡ್ರೆಸ್ ಎಲ್ಲ ಎಲ್ಲಾದರೂ ಅರ್ಧೋಗ್ಬಿಡುತ್ತೇನೋ ಆ ಥರ ಕೊಂಬೆಗಳಿಗೆಲ್ಲ ಸಿಕ್ಕಾಕೊಂಡು ಅಂತ ನಾನು ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ನೋಡಿ, ಈಗ ಇಲ್ಲಿಂದ ಆ ಕಟ್ಟೆ ಮೇಲೆ ಹೋಗಿ ಕುತ್ಕೊಳ್ಳೋಣ ಕೆಳಗಡೆ ಡೌನಲ್ಲಿ ಅಂತಂದು ಈಗ ಇಳಿದು ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗೈತಂದರೆ ಇದೊಂಥರ ಕಾಡು ಥರನೇ ಇದೆ. ಸೊ ನೋಡಿ, ಮೇಲ್ಗಡೆ ನಮ್ಮ ಮನೆಯವ್ರು ಎಷ್ಟು ಚೆನ್ನಾಗಿ ತೋರಿಸ್ತಾವ್ರೆ, ಗಿಡಗಳೆಲ್ಲ ಹಬ್ಕೊಬಿಟ್ಟವೆ, ನೆರಳು ಎಷ್ಟು ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು. ತಣ್ಣಗೆ ತಂಪಾಗಿ ಗಾಳಿ ಬೇರೆ ಬೀಸ್ತಾ ಇತ್ತು. ಸೊ ಇಲ್ಲೇ ಕುತ್ಕೊಬಿಡೋಣ ಮಲಗ್ಬಿಡೋಣ ಅನ್ನೋಷ್ಟು ಖುಷಿ ಆಗ್ತಾ ಇತ್ತು. ಭಾಳ ಚೆನ್ನಾಗಿತ್ತು ಪ್ಲೇಸು. ಇಲ್ಲಿ ನೋಡಿ, ಇಲ್ಲಿ ಲಾಸ್ಯ, ಹಾಯ್ ಏನು, ಹಾಯ್ ಹಾಯ್ ಹೇಳು.
ಏನೇ ಏನೇ ಏಯ್ ಹೇಳು, ನಾನು ಕರ್ಕೊಂಡೋಗಲ್ಲ ನೋಡು.
<laughs> ನೋಡು, ಎಲ್ಲಿಗೋದ್ರು ಕರ್ಕೊಂಡು ಹೋಗಲ್ಲ. ಹಾಯ್ ಅನ್ನು, ಇಲ್ಲಿ ನೋಡಿಲ್ಲಿ, ಮೊಬೈಲ್ ನೋಡಿಲ್ಲಿ, ಹಾಯ್ ಅನ್ನು, ಹಾಯ್ ಅನ್ನ, ಹಾಯ್ ಅನ್ನ.
ಹ್ಞೂ, ಅಲ್ಲಿ ನೋಡಲ್ಲ, ಮೊಬೈಲ್ ನೋಡಲ್ಲ. ಹಾಂ, ಏನು ಕೈ ಟಾಟ ಮಾಡು, ಕೈ ಟಾಟ ಮಾಡಿ.
ಈಗ ಲಾಸ್ಯ ನೋಡಿ, ಲಾಸ್ಯ ನಾನು ಮತ್ತು ನಮ್ಮ ಮನೆಯವ್ರು ಊಟ ಮಾಡಿಬಿಟ್ಟು ಇಲ್ಲಿ ಕೂತಿದ್ದೀವಿ. ಸೊ ಇದೊಂದು ಗುಡ್ಡ ಹಿಂದ್ಗಡೆ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿತ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ರೆಡಿ ಆಗಬೇಕಾ ಸಿಸ್ಟರು. ನನಗೆ ಯೂಟ್ಯೂಬಲ್ಲಿ ಪರಿಚಯ ಆಗಿದ್ರು ಅವರು. ಸೊ ಅವ್ರು ಹೇಳಿದ್ರು ಈ ಥರ ಒಂದು ಫಂಕ್ಷನ್ ಇದೆ, ಮುಡಿ ಕೊಡೋ ಶಾಸ್ತ್ರ ಇದೆ ಮಗಂದು, ಬನ್ನಿ ಅಂತಂದು ಹೇಳ್ಬಿಟ್ಟು. ಇನ್ನು ನಮ್ಮ ಮನೆಯವ್ರಿಗೆ ಇವತ್ತು ವರ್ಕ್ ಇತ್ತು, ಆದ್ರೂ ನಾನು ಇಲ್ಲ ಹೋಗಲೇಬೇಕು ಅಂತಂದು ಅವರು ತುಂಬ ಪ್ರೀತಿಯಿಂದ, ನಾಲ್ಕು ಜನ ಅಕ್ಕ ತಂಗಿರಂತೆ ಅವರು, ಆದರೂ ನೀನು ನಮ್ಮ ಅಕ್ಕನ ಥರ ಬರಲೇಬೇಕು ಅಂತಂದು ಹೇಳಿದ್ರು. ಸೊ ಅವ್ರು ಕರೆದಿದ್ದಕ್ಕೆ ನನಗೆ ಯಾಕೋ ಬರಬೇಕು ಅನ್ನಿಸ್ತು ಮನಸ್ಸು. ಹಾಗಾಗಿ ನಮ್ಮೂರಿಂದ ಸುಮಾರು ಅಂದರೆ ಒಂದು ಐವತ್ತು ಕಿಲೋಮೀಟ್ರ್ ಐವತ್ತು ಕಿಲೋಮೀಟ್ರ್ ಮೇಲೆ ಅರವತ್ತು ಕಿಲೋಮೀಟ್ರ್ ಹತ್ರ ಇದೆ.
ಅರವತ್ತು ಅರವತ್ತು
ಸೊ ಅವ್ರ ಊರಿಗೆ ಬಂದಿದ್ದೀವಿ, ಚಳ್ಳಕೆರೆ ಹತ್ರ ಅವ್ರ ಊರಿರೋದು. ಸೊ ಈಗ ಬಂದು ಊಟ ಮಾಡಿ ಮತ್ತೆ ಅವ್ರ ಜೊತೆ ಮಾತಾಡ್ಕೊಂಡು ಇಲ್ಲಿ ಕೂತ್ಕೊಂಡ್ವಿ. ಸೊ ಕೂತ್ಕೊಂಡು ಹಂಗೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಲಾಸ್ಯ ನೋಡ್ರಿ, ಇನ್ಮೇಲೆ ಕರ್ಕೊಂಡು ಹೋಗಲ್ಲ ಎಲ್ಲಿಗೆ ಹೋದ್ರೂ. ನೋಡ್ರಿ, ಆ ಹೇಳ್ತೀನಿ ಅಂತಂದು ಹೇಳಿದ್ಲು ಮನೆ ಹತ್ರ ಕ್ಯಾಮ್ರಾಗೆ, ಇವಾಗ ಆ ಹೇಳ್ತಿಲ್ಲ. ಆ ಹೇಳು ಲಾಸ್ಯ,
ಆಯ್ತು, ಟಾಟ ಮಾಡು.
ಇಲ್ಲಿ ನೋಡಿಲ್ಲಿ, ಹಾಯ್ ಅನ್ನು, ಹಾಯ್ ಅನ್ನು, ಹಾಯ್ ಅನ್ನು. ಹ್ಞೂ ಅಷ್ಟೇ, ಕ್ಯಾನ್ಸಲ್ ಇನ್ನು ನಮ್ಮ ಲಾಚಿ ಕ್ಯಾನ್ಸಲ್ ಇನ್ನು.
ಹೇಳೇ, ನಾಳೆ ಕರ್ಕೊಬರ್ಬೇಕು. ಹಾಂ, ನಾಳೆ ಕರ್ಕೊಂಡೋಗಲ್ಲ ಹೇಳಿ.
ಚೆನ್ನಾಗೈತೆ ನೋಡಿ. ಈ ಥರ ಎಲ್ಲಾದರೂ ಹೋದಾಗ ನಾವು ಪ್ಲೇಸ್ಗೆ ಈ ಥರ ಗುಡ್ಡ, ಒಂದು ಬೆಟ್ಟ ಈ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ.
ಪಾವಡಕ್ಕೆ.
ಈಗ ಕುತ್ಕೊಂಡು ನಾವು ಮಾತಾಡೋದಾಗಿರ್ಬೋದು, ಇಲ್ಲ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡೋದಕ್ಕಾಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಈಗ ಊಟ ಮುಗಿಸಿ ಸ್ವಲ್ಪ ಹೊತ್ತು ಫೋಟೋಗಳೆಲ್ಲ ತಕ್ಕೊಂಡ್ವಿ. ಈಗ ಕುತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಇನ್ನೂ ರೆಡಿಯಾಗಿಲ್ಲ ಅವರು, ರೆಡಿ ಆದಮೇಲೆ ತೋರಿಸ್ತೀನಿ ಸಿಸ್ಟರ್ನ. ಆಗಲೇ ಎಂಟ್ರೆನ್ಸಲ್ಲಿ ನೋಡಿರ್ಬೋದು ನೀವು, ನಾವು ಇಲ್ಲಿ ಬಂದಿದ ತಕ್ಷಣ ಮಾತಾಡ್ಸೋರಲ್ಲ ಅವರೇನೆ. ಆಮೇಲೆ ನಾವೀಗ ನಾವು ಮಗುಗೆ ಮುಡಿ ಕೊಡ್ತಾರಲ್ಲ, ಆವಾಗ ಕ್ಲಿಯರಾಗಿ ತೋರಿಸ್ತೀನಿ.
ಲಾಸ್ಯಾಗೆ ಇಲ್ಲೂ ಕೂತು ಕೂತು ಸಾಕಾಯ್ತು. ಅತ್ತೆ ಕೆಳಗಡೆ ಹೋಗೋಣ, ಅಲ್ಲಿ ಮರದ ಹತ್ರ ಹೋಗೋಣ, ಅಲ್ಲಿ ಕೂತ್ಕೊಳ್ಳೋಣ ಅಂತಂದು ಹೇಳ್ತಾ ಇದ್ಲು. ಹಾಗೆ ಎತ್ಕೊಂಡು ಈಗ ಕೆಳಗಡೆ ಬರೋಣ ಅಂತ ಬರ್ತಾ ಇದ್ದೀನಿ. ಫುಲ್ ಓಡಾಡ್ತಾ ಇಲ್ಲ ಇವಳು, ಭಾಳ ಇದ್ವು ಹೊರಗಡೆ ಹೋದಾಗ ಭಾಳ ಇದು ಮಾಡ್ತಾಳೆ ನನ್ನ ಹತ್ರ. ಹಾಗೆ ನಮ್ಮ ಮನೆಯವರು ಬೈತಾ ಇರ್ತಾರೆ ಅವಳ ಜಾಸ್ತಿ. <laughs> ಅಂದರೆ ತಮಾಷೆಗೆ ಅವರಿಬ್ಬರು ಒಂಥರ ಕ್ಲೋಸ್ ಫ್ರೆಂಡ್ ಥರ ಇರ್ತಾರೆ ಲಾಸ್ಯನು ಮತ್ತು ಅವ್ರ ಮಾವ. ನನ್ನ ಹತ್ರ ಇನ್ನೂ ಜಾಸ್ತಿ ಈ ರೀತಿ ಇರಲ್ಲ, ಅವ್ರ ಮಾವನ ಜೊತೆ ತುಂಬ ಚೆನ್ನಾಗಿರ್ತಾರೆ ಇಬ್ಬರು ಅಷ್ಟೇ, ನನ್ನ ಅಳಿಯ ಸೊಸೆ ಇಬ್ಬರು. ಹಾಗೆ ಮಾನ್ವಿಕನ್ನ ನೆಕ್ಸ್ಟ್ ಡೇ ಕರ್ಕೊಂಡು ಹೋಗ್ಬೇಕು ಎಲ್ಲಾದರೂ ಔಟ್ಸೈಡ್, ಇಲ್ಲ ಅಂದರೆ ಅವ್ನು ಬಿಡಲ್ಲ ನನ್ನ ಮತ್ತೆ. ಈಗ ಅವ್ನಿಗೆ ಏನಾದರೂ ಒಂದು ಒಪ್ಸ್ಬಿಟ್ಟು ಬಂದಿದ್ದೀವಿ, ಸೊ ನಾಳೆ ನಿನ್ನನ್ನು ಕರ್ಕೊಂಡು ಹೋಗ್ತೀವಿ ಅಂತ ಇಬ್ಬರು ಇದು ಮಾಡಿಬಿಡ್ತಾರೆ. ಮತ್ತು ಟೂ ವೀಲರಲ್ಲಿ ನಾಲ್ಕು ಜನ ಓಡಾಡೋಕ್ಕಾಗಲ್ಲ, ಅದಕ್ಕೆ ಲಾಸ್ಯನೇ ಕರ್ಕೊಂಡು ಬರ್ತೀನಿ. ಮಾನ್ವಿಕೂ ನಾಳೆ ಬೇರೆ ಕಡೆ ಒಂದು ಫಂಕ್ಷನ್ ಇದೆ, ಅಲ್ಲಿಗೂ ಕರ್ಕೊಂಡು ಹೋಗ್ಬೇಕು. ಈಗ ಇವತ್ತೇಳು, ನಾಳೆ ಅವರು ಮಾನ್ವಿಕ್. ಸೊ ಅದಕ್ಕೆ ಒಪ್ಸಿದ್ದೀನಿ. ಈಗ ಬಂದುಬಿಟ್ಟು ಅವರು ಸಿಸ್ಟರ್ ರೆಡಿ ಆಗ್ತೀನಿ ಅಂತ ಹೋದ್ರಲ್ಲ, ಅವ್ರು ಇನ್ನೂ ರೆಡಿ ಆಗ್ತಾನೆ ಇದ್ರು. ಅದಕ್ಕೆ ಈ ಮರದ ಹತ್ರ ಬರೋಣ, ಇಲ್ಲಿ ಗಂಟೆ ಹೊಡಿಬೋದು ಇಲ್ಲಿ ದೇವ್ರದ್ದು ಅಂತ ಹೇಳ್ಬಿಟ್ಟು ಲಾಸ್ಯ ಅದಕ್ಕೆ ಇಲ್ಲೋಗೋಣ ಇಲ್ಲೋಗೋಣ ಅಂತ ಕರೀತಾ ಇದ್ಲು. ಹಾಗೆ ಬಂದ್ಬಿಟ್ಟು ಇಲ್ಲ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ಲಾಸ್ಯ ಆಟ ಆಡ್ತಾವಳೆ ಅವಳ ಪಾಡಿಗಳು. ಇಷ್ಟಕ್ಕೂ ಈ ದೇವ್ರ ಹೆಸರು ಹೇಳೋದೇ ಮರ್ತುಬಿಟ್ಟೆ, ಬೋರೆ ದೇವರು ಅಂತಂದು ಹೇಳ್ಬಿಟ್ಟು. ಸೊ ತುಂಬ ಪವರ್ಫುಲ್ ದೇವ್ರಂತೆ, ಏನಾದರೂ ಹರಕೆಗಳು ಆ ರೀತಿ ಕಟ್ಕೊಂಡ್ರೆ ನೆರವೇರುತ್ತಂತೆ. ಸೊ ಅದಕ್ಕೋಸ್ಕರ ಈ ಸಿಸ್ಟರ್ ಇಲ್ಲೇ ಹರಕೆ ಕಟ್ಕೊಂಡಿದ್ರಂತೆ, ಗಂಡು ಈ ಥರ ಮಗು ಬೇಕು ಅಂತ. ಅದಕ್ಕೆ ಆಗಿರೋ ಅಷ್ಟರಲ್ಲಿ ಫುಲ್ ರಿಲೇಷನೆಲ್ಲ ಕರೆಸ್ಬಿಟ್ಟು ಇವತ್ತು ಇಲ್ಲಿ ಮುಡಿ ಕೊಡೋ ಶಾಸ್ತ್ರ ಎಲ್ಲ ಇದು ಮಾಡ್ತಾವ್ರೆ. ಹಾಗೆ ಅಡುಗೆ ಎಲ್ಲ ಮಾಡಿಸಿದ್ದಾರೆ. ಈ ದೇವ್ರು ಇಲ್ಲಿ ಹೊರಗಡೆ ನಾನ್ ವೆಜ್ ಮಾಡಿಸಿದ್ದಾರೆ, ಹಾಗಾಗಿ ನಾವು ನಾನ್ ವೆಜ್ ಎಲ್ಲ ಊಟ ಮಾಡಲ್ವಲ್ಲ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ದಾರೆ. ಹಾಗೆ ಇದು ಸ್ವೀಟ್ ಮಾಡಿಸಿದ್ದಾರೆ, ಎಡೆಗೆ ಅಂತ ಸ್ವೀಟ್ ಮಾಡಿಸಿದ್ರಂತೆ. ಆ ಸ್ವೀಟ್ ನಾವು ಪಾಯಸ ಅನ್ನ ಸಾಂಬಾರು ಊಟ ಮಾಡ್ಕೊಂಡ್ವಿ. ಹಾಗೆ ಇವರು ಸಿಸ್ಟರ್ ಇದ್ದಾರಲ್ಲ, ಅವ್ರ ಹಸ್ಬೆಂಡ್ ಅವರು ಬ್ಲೂ ಶರ್ಟ್ ಹಾಕಿದ್ರಲ್ಲ, ಸೊ ಅವರು ಅವ್ರ ಜೊತೆ ಮಾತಾಡಿದ್ವಿ. ಮಾತಾಡಿ ಮತ್ತೆ ಈ ಕಡೆ ಪರಿಚಯ ಮಾಡಿಸ್ಕೊಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದರು. ಅದಕ್ಕೆ ಈ ಸೈಡಲ್ಲಿ ನಿಂತಿದ್ವಲ್ಲ, ಆ ಕಡೆಯಿಂದ ಈ ಕಡೆ ಈ ಕಡೆ ಬಂದ್ವಿ. ಇಲ್ಲಿ ಅಡುಗೆ ಎಲ್ಲ ಮಾಡ್ತವ್ರೆ. ಸೊ ಒಂದು ಕಡೆ ನಾನ್ ವೆಜ್ ಎಲ್ಲ ಇಟ್ಟಿದ್ದಾರೆ, ಇನ್ನೊಂದು ಕಡೆ ಎಲ್ಲ ಮುದ್ದೆಗೆ ಅನ್ನಕ್ಕೆ ಎಲ್ಲ ಇಟ್ಟಿದ್ದಾರೆ. ಆ ಸಿಸ್ಟರ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಅವ್ರ ಹಸ್ಬೆಂಡು ತುಂಬ ಚೆನ್ನಾಗಿ ಮಾತಾಡಿದ್ರು. ಈ ಕಡೆ ಇದ್ದಾರಲ್ಲ ಅವರೇನೆ ಬ್ಲೂ ಶರ್ಟ್ ಅವರು, ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡವ್ರೆ ಇಬ್ರು. <laughs> ತುಂಬ ಚೆನ್ನಾಗಿ ಅನ್ನಿಸ್ತು. ಈಗ ಆ ಸಿಸ್ಟರ್ನ ನಿಮಗೆ ಮಾತಾಡಿಸ್ತೀನಿ ನೋಡಿ ವಿಡಿಯೋದಲ್ಲಿ.
ಹಲೋ ಎಲ್ರಿಗೂ, ನಾನು ಹೇಳಿದ್ನಲ್ಲ ನಮ್ಮ Subscriber ಅಂತ, ಆಸ್ ಎ ಇವರು ಯೂಟ್ಯೂಬರೇ. ಸೊ ಚಾನಲ್ ನೇಮು
ವಿನು ಹಳ್ಳಿ ಲೈಫ್, ವಿನು ಹಳ್ಳಿ ಲೈಫ್.
ಹಾ ವಿನು ಹಳ್ಳಿ ಲೈಫ್ ಕನ್ನಡ ಅಂತ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವ್ರ ಚಾನಲ್ ಅನ್ನು. ತುಂಬಾ ಚೆನ್ನಾಗಿ ಹಳ್ಳಿ ವಿಡಿಯೋಸ್ ಇವರು ಮಾಡ್ತಾ ಇರೋದು. ಸೊ ಇವರೇ ನಾನು ಹೇಳಿದ್ನಲ್ಲ ನಮ್ಮನ್ನ ಇನ್ವೈಟ್ ಮಾಡಿರೋ ಅಂಥದ್ದು, ಪವಿತ್ರ ಅಂತ ಇವ್ರ ಹೆಸರು. ಸಿಸ್ಟರ್ ಆಗ್ಬೇಕು ಸೇಮ್, ಅದಕ್ಕೋಸ್ಕರ ನಾಲ್ಕು ಜನ ಅಕ್ಕ ತಂಗಿರಿದ್ರು, ನನ್ನನ್ನು ಒಂದು ಅಕ್ಕ ತಂಗಿ ತರ ಅನ್ಕೊಂಡು ಕರೆದಿದ್ರು. ಅವ್ರು ಕರೆದಿರೋ ಪ್ರೀತಿ ನೋಡ್ಬಿಟ್ಟು ನಾನು ಸೊ ಅಲ್ಲಿಂದ ನಮ್ಮ ಮನೆಯವ್ರನ್ನ ಇವತ್ತು ರಜೆ ಹಾಕ್ಸ್ಬಿಟ್ಟು ಕರ್ಕೊಂಡು ಬಂದೆ. ಸೊ ಅದಕ್ಕೆ ಪರಿಚಯ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಇವರೇನೆ. ಹೇಳಿ ನೀವು.
ಹಾಯ್ ಎಲ್ರಿಗೂ.
ಸ್ವಲ್ಪ ಮುಜುಗರ ಹೊಟ್ಕೊಂತವ್ರೆ.
ಚಾನಲ್ ಅಲ್ಲಿ ಸಿಗ್ತೀನಿ.
ಹಾ, ಇವ್ರ ಚಾನಲ್ ನೋಡಿ, ವಿನು ಹಳ್ಳಿ ಲೈಫ್ ಅಂತ ಹೇಳ್ಬಿಟ್ಟು ಇವ್ರಿಗೂ ಸಪೋರ್ಟ್ ಮಾಡಿ. ನನ್ನ ಚಾನಲ್ ವಿಡಿಯೋಸ್ ಹಾ ಓಕೆ, ನನ್ನ ತರಾನೇ ಸಪೋರ್ಟ್ ಮಾಡಿ.
ನನಗೂ ಸಪೋರ್ಟ್.
ನೀವು ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋಸ್ ಕೊಡಿ, ಸಪೋರ್ಟ್ ಮಾಡ್ತಾರೆ, ಓಕೆನಾ? ಸೊ ಇವ್ರ ಮಗಂದೇ ಮುಡಿ ಕೊಡೋ ಶಾಸ್ತ್ರ. ಈಗ ಫಂಕ್ಷನ್ ಎಲ್ಲ ನಡೆಯುತ್ತೆ, ಒಂದೊಂದಾಗಿ ಎಲ್ಲಾನು ಆ್ಯಡ್ ಮಾಡ್ತೀನಿ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ.
ಸ್ವಲ್ಪ ನಾಚಿಕೆ ಪಟ್ಕೊಂಡ್ರು ಇದು ಕ್ಯಾಮ್ರಾ ಮುಂದೆ ಮಾತಾಡೋದಕ್ಕೆ. ಅವ್ರು ಇನ್ನೂ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ, ಇನ್ನೂ ಅಷ್ಟಾಗಿ ಜಾಸ್ತಿ ವೀಡಿಯೋಸ್ ಏನು ಹಾಕಿಲ್ಲ. ನಂತರ ವ್ಲಾಗ್ಸ್ ಮಾಡಬೇಕು ಅನ್ನೋದು ಇವ್ರ ಆಸೆನಂತೆ. ಹಾಗಾಗಿ ಸ್ಟಾರ್ಟ್ ಮಾಡಿದ್ದೀನಕ್ಕ, ಚೆನ್ನಾಗಿ ಬರುತ್ತಾ ನೋಡಿ ಅಂತಂದೆಲ್ಲ ತೋರಿಸಿದ್ರು ನನಗೆ. ಹೌದು ಸೇಮ್ ಈಗ ನಿಂಗೆ ಅದೇನು ಗೊತ್ತಾಗಿಲ್ಲ ಅಂದರೆ ಒಂದು ವೇಳೆ ನನ್ನ ವೀಡಿಯೋಸ್ ನೋಡು, ನಾನು ಯಾವ್ಯಾವ ರೀತಿ ಮಾಡ್ತೀನೋ ಆ ರೀತಿ ವೀಡಿಯೋಸ್ ಎಲ್ಲ ತಗೊಂಡೋಗು, ಅದೇ ರೀತಿ ಹಳ್ಳಿ ವೀಡಿಯೋಸ್ನ ಶೇರ್ ಮಾಡ್ಕೊ ತುಂಬ ಚೆನ್ನಾಗಿ. ಸೊ ಓನ್ ವಾಯ್ಸಿಂದ ಚೆನ್ನಾಗಿ ಧೈರ್ಯವಾಗಿ ಮಾತಾಡೋ ಕ್ಯಾಮ್ರಾ ಮುಂದೆ ಇಷ್ಟಪಡ್ತಾರೆ ಜನ ಅಂತಂದು ಹೇಳ್ದೆ ನಾನು. ನಿಮ್ಮ ಥರ ಜೋರಾಗಿ ಈ ರೀತಿ ಮಾತಾಡೋಕ್ಕೆ ಬರಲ್ಲಕ್ಕ ಅಂತ ಹೇಳಿದ್ರು. ಏನಿಲ್ಲ, ಸ್ಟಾರ್ಟಿಂಗಲ್ಲಿ ಎಲ್ರಿಗೂ ಭಯ ಅನ್ನೋದು ಇದ್ದೇ ಇರುತ್ತೆ. ಕ್ಯಾಮ್ರಾ ಮುಂದೆ ಅಷ್ಟು ಸುಲಭ ಅಲ್ಲ, ಕ್ಯಾಮ್ರಾ ಮುಂದೆ ಬಂದು ತಡೋದೇನೆ ಚೆನ್ನಾಗಿ ನಮಗೆ ಅರ್ಥ ಆಗೋ ರೀತಿ ಜನರಿಗೆ ಒಂದು ಮೆಸೇಜ್ ಕೊಡಬೇಕಂದ್ರೆ ಅಷ್ಟು ಸುಲಭವಾದ ಮಾತೇ ಅಲ್ಲ ಅದು. ಸೊ ಅದಕ್ಕೆಲ್ಲ ಧೈರ್ಯ ಮತ್ತು ಟ್ಯಾಲೆಂಟು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾನು ಸ್ವಲ್ಪ ಬ ಸ್ಟಾರ್ಟಿಂಗಲ್ಲಿ ನಾನು ಭಯ ಪಡ್ತಾ ಇದ್ದೆ ಅಂತಂದೆಲ್ಲ ಹೇಳ್ದೆ, ಧೈರ್ಯ ಕೊಟ್ಟೆ ಅವರಿಗೆ, ಚೆನ್ನಾಗಿ ಮಾತಾಡಿ ವೀಡಿಯೋ ಮಾಡಿ, ಪರವಾಗಿಲ್ಲ ಎಲ್ಲರೂ ಜನ ಇರ್ತಾರೆ, ನಿಮಗೂ ಸಪೋರ್ಟ್ ಮಾಡ್ತಾರೆ ಅಂತಂದು ಹೇಳ್ದೆ. ಒಟ್ಟಿನಲ್ಲಿ ನಮಗೆ ಜನರಿಗೆ ಒಳ್ಳೆ ರೀತಿಲಿ ತೋರ್ಸೋಕ್ಕೆ ಟ್ರೈ ಮಾಡು ವೀಡಿಯೋಸ್ ಅಂತಂದೆಲ್ಲ ಹೇಳ್ಕೊಟ್ಟೆ. ಸರಿ ಸಿಸ್ಟರ್ ಹಾಗೆ ಮಾಡ್ತೀನಿ ಅಂತಂದು ಹೇಳ್ತಾ ಇದ್ರು ಅವರು. ಹಾಗೆ ನನ್ನ ಡ್ರೆಸ್ ಬಗ್ಗೆ ಅವರು ಕೇಳ್ತಾ ಇದ್ರು, ಎಲ್ಲಿ ತೊಗೊಂಡ್ರಿ ಚೆನ್ನಾಗಿದೆ ಅಂತಂದು ಹೇಳ್ಬಿಟ್ಟು. ನಾನಿದು ಶಾಪಲ್ಲಿ ತಗೊಂಡಿದ್ದು, ಆನ್ಲೈನಲ್ಲ. ತುಂಬ ಚೆನ್ನಾಗಿದೆ, ನನಗಂತೂ ಭಾಳ ಇಷ್ಟ ಆಯ್ತು. ನಾನು ಯಾವ ರೀತಿ ಇರುತ್ತೋ ಅಂತ ಹಾಕ್ಕೊಂಡು ಹೋದೆ, ಆದರೆ ಎಲ್ಲ ಇಷ್ಟಪಟ್ಟರು. ಹಾಗೆ ಈಗ ಬಂದು ಮಾತಾಡಿದ್ರಲ್ಲ ನನ್ನ ಜೊತೆ ಅವರು, ಇವರು ನಮ್ಮ ಪವಿತ್ರ ಸಿಸ್ಟರ್ ಇದ್ದಾರಲ್ಲ ಅವ್ರ ಸಿಸ್ಟರೇನೆ. ಸೊ ಇವರು ನಾಲ್ಕು ಜನ ಹೆಣ್ಮಕ್ಳಂತೆ, ಒಬ್ಬರು ಗಂಡ್ಮಗ, ತಮ್ಮ ಗಂಡ್ಮಗ, ಇನ್ನು ಇವರು ಇರೋದೆಲ್ಲ ನಾಲ್ಕು ಜನ ಹೆಣ್ಮಕ್ಳು. ಭಾಳ ಚೆನ್ನಾಗಿ ಮಾತಾಡ್ಸೋರು, ಎಲ್ಲರೂ ಬಂದು ಪರಿಚಯ ಮಾಡಿಸ್ಕೊಂಡ್ರು. ಮತ್ತು ಪವಿತ್ರ ಅವರಿದ್ರಲ್ಲ, ಅವ್ರಮ್ಮ ಅಷ್ಟೇ ಫುಲ್ ಹೆಂಗಾಗಿದ್ದಾರೆ, ಇನ್ನೂ ವಯಸ್ಸೇ ಆಗಿಲ್ಲ ಅನ್ನೋ ರೀತಿ ಇದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ಸೋರು. ಈಗ ನೋಡಿ ಫಂಕ್ಷನ್ಗೆ ಅಂದರೆ ಮುಡಿ ಕೊಡೋ ಶಾಸ್ತ್ರಕ್ಕೆ ಇನ್ನೇನು ಟೈಮ್ ಆಯಿತು ಸುಮಾರು, ಅಂದರೆ ಆಗಲೇ ಟೈಮ್ ಒಂದು ನಾಲ್ಕು ಗಂಟೆ ಮೇಲೇ ಆಗಿತ್ತು. ಇನ್ನು ಎಲ್ಲ ರೆಡಿ ಮಾಡ್ತಾಯಿದ್ರು. ಇನ್ನು ಹೋಗೋರಿಗೆ ಅಂಥವ್ರಿಗೆಲ್ಲ ಟೈಮ್ ಆಗೋಗುತ್ತೆ, ನಮಗೂ ಅಷ್ಟೇ ಭಾಳ ಟೈಮ್ ಆಗೋಯ್ತು ಬರೋ ಅಷ್ಟರಲ್ಲಿ. ಅದಕ್ಕೆ ಇನ್ನು ಸ್ಟಾರ್ಟ್ ಮಾಡಿದ್ದಾರೆ ಇಲ್ಲಿಂದನ. ಈಗ ಇದು ಕಂಬಳಿ ಎಲ್ಲ ಹಾಸ್ಬಿಟ್ಟು ಅದು ಎಡೆಗಳೆಲ್ಲ ಇಡ್ತಾವ್ರೆ. ಸೊ ಒಂದೊಂದು ಕಡೆ ಒಂದೊಂದು ಪದ್ಧತಿಗಳಿರ್ತವೆ. ಸೊ ಹೀಗೆ ನೋಡಿ ಇದೆಲ್ಲ ಪೂಜೆಗಳಿಗೆಲ್ಲನೂ ನಾವು ನಾಲ್ಕು ಮೂಲೆಗೆ ಇಡ್ತೀವಿ. ಆ ಕಂಬಳಿ ಇದೆಯಲ್ಲ ಆ ನಾಲ್ಕು ಮೂಲೆಗೆ ಇಡ್ತೀವಿ. ಇವರು ಈ ಥರ ಇಟ್ಟಿದ್ರು. ಅದು ಪರವಾಗಿಲ್ಲ ಬಿಡಿ, ಒಂದೊಂದು ಕಡೆ ಒಂದೊಂದು ಪದ್ಧತಿಗಳಿರ್ತವೆ, ಎಲ್ಲ ಕಡೆನೂ ಒಂದೇ ಪದ್ಧತಿ ಇರಬೇಕು ಅನ್ನೋದೇನಿಲ್ಲ. ಸೊ ಅವ್ರವ್ರ ಸೈಡ್ ಯಾವ ರೀತಿ ಇದು ಮಾಡ್ತಾರೋ ಆ ರೀತಿ. ನಾವು ಫಸ್ಟ್ ಕಂಬಳಿ ಹಾಸ್ಬಿಟ್ಟು ಆ ಥರ ಅಕ್ಕಿ ಹಾಕಿ ಆಮೇಲೆ ಮುಂದಿನ ಕೆಲಸಗಳು ಮಾಡ್ತೀವಿ. ಸೊ ಅವರು ಕಂಬಳಿ ಎಲ್ಲ ಹಾಸಿ ಎಡೆಗಳಿಟ್ಟು ಆಮೇಲೆ ಅಕ್ಕಿ ಹಾಕೋದು. ನಾನು ಒಂದೊಂದು ಸ್ವಲ್ಪ ಸ್ವಲ್ಪ ನನಗೂ ನೆನಪಿದೆ ನಮ್ಮ ಸೈಡ್ ಮಾಡೋ ಅಂಥವು ಅವೆಲ್ಲ ಕಾರ್ಯಗಳು, ಅದಕ್ಕೆ ಅದು ನೆನಪಾಯ್ತು ವಿಡಿಯೋ ನೋಡಿದ ತಕ್ಷಣ, ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ ಇವ್ರಿಗೆ ಪವಿತ್ರ ಅವ್ರಿಗೆ ಇಬ್ಬರು ಹೆಣ್ಮಕ್ಳು. ಸೊ ಪಾಪು ಇದ್ದಾನಲ್ಲ ಅವ್ನು ಚಿಕ್ಕವನು ಗಂಡ್ಮಗ. ಸೊ ಇಬ್ಬರಿಂದೇ ಹುಟ್ಟಿರೋ ಅಂಥ ಗಂಡ್ಮಗ. ಇವನಿಗೆ ಈಗ ಮುಡಿ ಕೊಡೋ ಶಾಸ್ತ್ರ ಮಾಡ್ತಾ ಇರೋದು. ಸೊ ಇಲ್ಲಿಂದ ಮತ್ತೆ ಇವರು ಇಲ್ಲಿ ಪೂಜೆ ಮಾಡಿದ್ರಲ್ಲ, ನಮ್ಗೆ ಪ್ರಸಾದ ಎಲ್ಲ ಕೊಟ್ರಲ್ಲ ಅವರೇನೆ ಪೂಜಾರಪ್ಪ ಅವರು, ಅಂದರೆ ಅರ್ಚಕರು ಅಂತಾರಲ್ಲ ಅವರು. ಈಗ ಅವ್ರ ಕೈಲೇ ಎಲ್ಲ ಮಾಡಿಸ್ತಾವ್ರೆ, ಅವರು ಪದ್ಧತಿ ಏನಿರುತ್ತೋ ಅವರೇ ಎಲ್ಲ ಮಾಡ್ತಾವ್ರೆ.
ಸೊ ಇಲ್ಲಿಂದ ಇನ್ನು ಬಂದಿರೋರಿಂತ ಎಲ್ಲರೂ ರಿಲೇಷನ್ಸ್ ಅಲ್ಲಿ ಕೂತಿದ್ದಾರೆ. ಸೊ ಕೂತ್ಕೊಂಡು ಈಗ ಅವ್ರಿಗೆ ಫಸ್ಟು ಮಡ್ಲಕ್ಕಿ ಎಲ್ಲ ಹಾಕ್ತಾರಲ್ಲ ತಾಯಿ ಮನೆ ಕಡೆ ಅವರು, ಅದಕ್ಕೋಸ್ಕರ ಇದು ವಿಭೂತಿ ಎಲ್ಲ ಹಚ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಈಗ ಮಡ್ಲಕ್ಕಿ ಇದೆಲ್ಲ ಇದು ಮಾಡ್ತಾರೆ. ಅಂದರೆ ಫಸ್ಟು ಮುಡಿ ಕೊಡೋ ಶಾಸ್ತ್ರ ಆದಮೇಲೆ ಆಮೇಲೆ ಮಡ್ಲಕ್ಕಿ ಕೊಡ್ತಾರೆ. ಅದೇ ಈಗ ಹುಡುಗನಿಗೆ ಏನೇನು ಶಾಸ್ತ್ರ ಬೇಕೋ ಅದೆಲ್ಲ ಮಾಡಿಸ್ತಾವ್ರೆ. ಈ ಹುಡುಗ ಸೋದರ ಮಾವ ಇರ್ತಾರಲ್ಲ, ಅವ್ರ ಕೈಲಿ ಇದು ಮುಡಿ ತೆಗ್ಸೋ ಅಂಥದ್ದು. ಅದು ಮುಂಚೆ ನಮ್ಮ ಕಡೆನೂ ಅಷ್ಟೇ, ಹುಡುಗನ ಸೋದರ ಮಾವ ಅಂದರೆ ತಾಯಿ ಅಣ್ಣ ತಮ್ಮ ಇರ್ತಾರಲ್ಲ ಹುಡುಗನಿಗೆ, ಸೊ ಅಂತ ಅವ್ರ ಕೈಲೇ ಇದು ಮಾಡಿಸೋದು. ಇಲ್ಲ ಅವ್ರಿಗೆ ಸ್ವಂತ ಅಣ್ಣ ತಮ್ಮದಿರು ಇಲ್ಲ ಅಂದರೆ ಹೋಗ್ಲಿ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಳು ಇರ್ತಾರಲ್ಲ ಅವ್ರ ಕೈಲೂ ಮಾಡಿಸ್ತಾರೆ ಆ ರೀತಿ. ಈಗ ಹುಡುಗ ಪವಿತ್ರ ಅವ್ರ ತಮ್ಮ, ಸೊ ಅವರೇನೆ ಹೂನಾರ ಹಾಕಿದ್ದು ಪಾಪುಗೆ. ಈಗ ನೋಡಿ ವಿಳೆದೆಲೆಯಲ್ಲಿ ಆ ಥರ ಮೂರು ಸರಿ ಕತ್ತರಿಸ್ತಾರೆ ತಲೆ ಕೂದಲು. ಆಮೇಲೆ ಇನ್ನು ಬೋರ್ಡು ಗುಂಡ ಮಾಡಿಸ್ತಾರೆ, ಬೋರ್ಡ್ ಗುಂಡ ಮಾಡಿಸ್ತಾರೆ ಹೊರಗಡೆ ಕರ್ಕೊಂಡೋಗಿ. ಸೊ ಇಷ್ಟು ಈ ಪದ್ಧತಿ ಇಷ್ಟು ಮಾಡಿದ್ರು ಇಲ್ಲಿ. ಅದೆಲ್ಲ ಆದಮೇಲೆ ಮತ್ತೆ ಕ್ಯಾಮ್ರಾಮನ್ ಎಲ್ಲ ಕರೆಸಿದ್ರು ಫೋಟೋಗಳೆಲ್ಲ ಇಳಿಸೋದಕ್ಕೆ. ಯಾಕಂದರೆ ಇದು ಒಂದು ಸಲ ಮಾಡೋದು ಫಂಕ್ಷನ್ನು, ಅದು ಸುಮಾರು ವರ್ಷಗಳು ನೆನಪು ಅನ್ನೋದಿರುತ್ತಲ್ಲ, ಭಾಳ ಚೆನ್ನಾಗಿರುತ್ತೆ ನೆನಪು ಅನ್ನೋದು. ಹಾಗಾಗಿ ಅವರು ಕ್ಯಾಮ್ರಾಮನ್ ಎಲ್ಲ ಕರೆಸಿದ್ರು, ಫೋಟೋಸ್ ಎಲ್ಲ ಇಡಿಸ್ತಾ ಇದ್ರು ಪಾಪುದೆಲ್ಲನೂ. ಭಾಳ ಚೆನ್ನಾಗಿ ಮಾಡಿಸಿದ್ರು. ಅದು ಖರ್ಚೆಲ್ಲ ತುಂಬ ಆಗಿರುತ್ತೆ ಹೇಳ್ರಿ. ಸೊ ಸುಮ್ಮನೆ ಎಲ್ಲ ಅಷ್ಟು ಎಲ್ಲ ನಾನ್ ವೆಜ್ ಊಟ ಮಾಡಿಸಿ ಮತ್ತು ಇದೆಲ್ಲ ಫಂಕ್ಷನ್ ಮಾಡ್ಬೇಕಂದ್ರೆ ಅಷ್ಟು ಸುಲಭವಾದ ವಿಷಯನೇ ಅಲ್ಲ. ಸೊ ಪಾಪುದದೇನೋ ಎಲ್ಲ ಶಾಸ್ತ್ರ ಮಾಡ್ತಾ ಇದ್ದಾರೆ ಒಂದೊಂದಾಗಿ. ಸೊ ನಮ್ಮ ಮನೆಯವ್ರು ನೋಡಿ ಪಾಪ ವಿಡಿಯೋ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನನಗೆ. ಸೊ ನೈಂಟಿ ಪರ್ಸೆಂಟು ಕಷ್ಟ ನಮ್ಮ ಮನೆಯವ್ರದ್ದೇ ಅಂತಂದು ಹೇಳ್ತೀನಿ ನಾನು. ಯಾಕಂದರೆ ವಿಡಿಯೋ ಕವರ್ ಮಾಡೋದು ಅಷ್ಟು ಸುಲಭವಾದ ಕೆಲಸನೇ ಇಲ್ಲ. ಅವರು ಮಾಡಿಕೊಟ್ಟಿರೋ ಅಂಥದ್ದು ನಾನು ಎಡಿಟಿಂಗು, ವಾಯ್ಸ್ ಓವರು ಮತ್ತು ತಮ್ಲೈನು ಇದೆಲ್ಲ ನನ್ನ ಕೆಲಸ ಆಗಿರುತ್ತೆ. ಸೊ ಅವರು ವೀಡಿಯೋ ಕವರ್ ಮಾಡಿಕೊಡೋದು ಆ್ಯಂಗಲ್ ಆ್ಯಂಗಲಲ್ಲಿ ಬೋರ್ ಹೊಡಿದೇನೆ ನಿಮ್ಗೆ ನೋಡೋ ಅಂಥವ್ರಿಗೆ ಒಂದು ಇಂಟ್ರೆಸ್ಟಾಗಿ ನೋಡಬೇಕು ವೀಡಿಯೋ ಅಂದರೆ ಅದಕ್ಕೆಲ್ಲ ಕಷ್ಟಪಡೋದು ನಮ್ಮ ಮನೆಯವರೇನೆ. ಸೊ ನೋಡಿ ಆ ಶಾಸ್ತ್ರ ಎಲ್ಲ ಮುಗೀತು. ಅಂದರೆ ನಾವು ಆ ಥರ ಮೂರು ಸರಿ ಕಟ್ ಮಾಡಿದ್ಮೇಲೆ ಫುಲ್ಲು ಬೋರ್ಡ್ ಇಲ್ಲೇ ಮಾಡಿಸ್ತೀವಿ ನಾವು, ಇವರು ಆ ಥರ ಎಲ್ಲ ನಾವು ಅಲ್ಲಿ ಮಾಡಿಸ್ತೀವಿ ಅಂತ ಅಂದರು. ಈಗ ಅದೆಲ್ಲ ಆಯಿತು. ಪಾಪನ ಸೈಡ್ಗೆ ಎತ್ಕೊಂಡ್ರೆ ಈಗ ತಾಯಿ ಅಂದರೆ ತವ್ರ ಮನೆ ಕಡೆಯವರು ಮಡ್ಲಕ್ಕಿ ಕೊಡ್ತಾವ್ರೆ ಇವ್ರಿಗೆ, ಪವಿತ್ರ ಅವ್ರಿಗೆ. ಮಡ್ಲಕ್ಕಿ ಕೊಟ್ಟಾದಮೇಲೆ ಇನ್ನು ಬಂದಿರೋರೆಲ್ಲರೂ ಗಿಫ್ಟ್ ತಂದಿರ್ತಾರಲ್ಲ, ಮಗುಗೆ ಬಟ್ಟೆ ಆಗಿರ್ಬೋದು ಅದೆಲ್ಲ ಅದೆಲ್ಲ ಕೊಡ್ತಾರೆ ಅಷ್ಟು. ಈಗ ನೋಡಿ ಮಡ್ಲು ತುಂಬ್ತಾವ್ರೆಲ್ಲನೂ. ಸೊ ಹಿಂಗೆ ಹೆಣ್ಮಕ್ಳಿಗೆ ಇದಕ್ಕೋಸ್ಕರ ತವ್ರ ಮನೆಯಲ್ಲಿ ತವ್ರ ಮನೆ ಕಡೆಯವ್ರು ಇರಬೇಕು, ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಇಲ್ಲ ತಂದೆ ತಾಯಿ ಆಗಿರ್ಬೋದು, ಯಾರೇ ಆಗಿರ್ಬೋದು ತವ್ರ ಮನೆ ಕಡೆಯವ್ರು ಇರಬೇಕು ಅಂತಾರಲ್ಲ. ಇಂಥ ಶಾಸ್ತ್ರಗಳು ಬೇರೆಯವ್ರು ಮಾಡಿದ್ರೆ ತುಂಬ ಮನ್ಸಿಗೆ ನೋವು ಅನ್ಸುತ್ತಲ್ಲ. ಸೊ ಅದಕ್ಕೆ ಹೆಣ್ಮಕ್ಳಿಗೆ ಇದಕ್ಕಾದ್ರೂ ಬೇಕು ಅಂತಂದು ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾ ಇರ್ತಾರೆ ಹೇಳ್ರಿ ಹೆಣ್ಮಕ್ಳು ಅಷ್ಟೇ. ನೋಡಿ ಇವರು ನಾಲ್ಕು ಜನ ಹೆಣ್ಮಕ್ಳಂತೆ. ಸೊ ಆದ್ರೂ ಈ ರೀತಿ ಎಲ್ಲರೂ ಒಟ್ಟುಗೂಡಿ ಒಂದೇ ಹತ್ರ ಫಂಕ್ಷನ್ ಮಾಡ್ತಾ ಇರೋದು ತುಂಬ ಖುಷಿ ಅನ್ನಿಸ್ತು ನನಗೆ. ಈಗ ಇದೆಲ್ಲ ಆಯಿತು. ಈಗ ಬಂದಿರೋರೆಲ್ಲರೂ ಈಗ ಮುಡಿ ಕೊಡೋ ಶಾಸ್ತ್ರಕ್ಕೆ ಬಂದಿದ್ರಲ್ಲ, ಸೊ ಅವರೆಲ್ಲ ಈಗ ಗಿಫ್ಟ್ ಕೊಡೋದು ಬಂದಿರೋ ಅಂಥವ್ರೆಲ್ರೂ. ಸೊ ಕೊಟ್ಬಿಟ್ಟು ಇನ್ನೇನು ಟೈಮ್ ಆಗುತ್ತೆ, ಎಲ್ಲರೂ ಬೇಗ ಬೇಗ ಹೊರಡಬೇಕು ಅಂತ ಒಬ್ಬರ ಮೇಲೆ ಒಬ್ಬರೇ ಕೊಡ್ತಾಯಿದ್ರು. ಸೊ ಹಾಗೆ ನಮಗೂ ಲೇಟ್ ಆಗುತ್ತೆ, ಮತ್ತು ನಾವು ಸ್ವಲ್ಪ ದೂರನೇ ಹೋಗಬೇಕು ಗಾಡೀಲಿ ಟೂ ವೀಲರಲ್ಲಿ ಅಂತ ಹೇಳ್ಬಿಟ್ಟು ನಾನು ಈಗ ಬಟ್ಟೆ ತಂದಿದ್ದೆ ಪಾಪುಗೆ, ಕೊಡೋಣ ಅಂತಂದು ಹೋಗ್ತಾ ಇದ್ದೀನಿ. ಸೊ ಈ ಥರ ಆಯಿತು ಇವರ ಪದ್ಧತಿ ಆಗಿರ್ಬೋದು, ಇವ್ರ ಸಂಪ್ರದಾಯ ಆಗಿರ್ಬೋದು, ಇವರ ವಿಡಿಯೋ ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗೆ. ಇವರು ಮಾತಾಡಿಸಿದಂಥ ರೀತಿ ಆಗಿರ್ಬೋದು, ಭಾಳ ಚೆನ್ನಾಗಿ ಇಷ್ಟ ಆಯಿತು. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಈ ವಿಡಿಯೋ? ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈಗ ನಾವು ಗಿಫ್ಟ್ ಕೊಟ್ಬಿಟ್ಟು ಮನೆ ಕಡೆ ಹೊರಡ್ತಾ ಇದ್ದೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನಿಮಗೂ ಒಂದು ಒಳ್ಳೆ ವಿಡಿಯೋನ ನೋಡಿದೆ, ಫಂಕ್ಷನ್ ವಿಡಿಯೋ ನೋಡ್ದಿರೋ ನೋಡಿದ್ರಿ ಅನ್ನೋ ಫೀಲ್ ಆಗಿರುತ್ತೆ. ಹಳ್ಳಿ ಕಡೆ ಇದೇ ಥರನೇ ಮಾಡೋದು ನಮ್ಮ ಸೈಡು. ಅದಕ್ಕೋಸ್ಕರ ಈಗ ಸಿಸ್ಟರ್ ಜೊತೆ ಮಾತಾಡ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ. ಓಕೆ, ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for.